ಹಾಯ್, ಹಲೋ, ನಮಸ್ಕಾರ. Welcome to my YouTube channel Shilpas Vlogs and Kitchen. Actually ತುಂಬ ದಿನ ಆಯಿತು ವೀಡಿಯೋ ಮಾಡದೆ. ಕೆಲವೊಬ್ರು ಕೇಳ್ತಾ ಇದ್ರು, ಯಾಕೆ ವೀಡಿಯೋ ಮಾಡೋದಿಲ್ಲ ಈಗ ಅಂತ ಹೇಳಿ. ನನಗೆ ಅಂದರೆ ಬ್ಯಾಂಗ್ಳೂರಿಗೆ ಬಂದ ನಂತರ ನನಗೆ ವೀಡಿಯೋ ಮಾಡಲಿಕ್ಕೆ ಟೈಮ್ ಸಹ ಸಿಗೋದಿಲ್ಲ. ನನ್ನ ಮಗಳು ತುಂಬ ಹಠ ಮಾಡ್ತಾಳೆ. ಆ್ಯಂಡ್ ಅವಳು ಮಲಗಿದ ತಕ್ಷಣ ನನಗೆ ಏನಾದರೂ ಕೆಲಸ ಇರುತ್ತೆ, ಅಂದರೆ ಕ್ಲೀನಿಂಗ್ ಅಥವಾ ಏನಾದರೂ ಅಡುಗೆ ಮಾಡೋದು ಆ ಥರ. ನಂದೆಲ್ಲ ಸ್ವಲ್ಪ ಕೆಲಸ ಆದ ತಕ್ಷಣ ಅವಳು ಏಳ್ತಾಳೆ. ಆಮೇಲೆ ಅವಳು ಅಂದರೆ ಅವಳು ಆ ಕಡೆ ಈ ಕಡೆ ಹೋಗ್ಬೇಕಾದ್ರೆ ನನಗೆ ವೀಡಿಯೋ ಮಾಡಲಿಕ್ಕೂ ಆಗಲ್ಲ. ಹಾಗಾಗಿ ವೀಡಿಯೋನೇ ಅಪ್ಲೋಡ್ ಮಾಡ್ತಾ ಇರಲಿಲ್ಲ. ಮನೇಲಾದರೆ ಅತ್ತೆ ಇರ್ತಿದ್ರು. ಹಾಗಾಗಿ ಸ್ವಲ್ಪ ಯಾರಾದರೂ ಅವಳನ್ನ ನೋಡೋದು ಆ ಥರ ಮಾಡಿದರೆ ನಾನು ವೀಡಿಯೋ ಮಾಡ್ತಿದ್ದೆ, ಹಾಗೆಲ್ಲ ಆಗ್ತಿತ್ತು. ಆ್ಯಂಡ್ ಇಲ್ಲಿ ಯಾವುದಕ್ಕೂ ಟೈಮ್ ಇಲ್ಲ ಇವಾಗ. ಇವಾಗಲೂ ಸ್ವಲ್ಪ ಮಲಗಿದ್ದಾಳೆ, ಸ್ವಲ್ಪ ಹೊತ್ತಾದರೆ ಎದ್ದು ಬರ್ತಾಳೆ. ನಂದಿನ್ನೇನು ಕೆಲಸ ಆಗಲಿಲ್ಲ. ಹಾಗಾಗಿ ಕೆಲವರೆಲ್ಲ ಕೇಳ್ತಾ ಇದ್ರು, ಸ್ವಲ್ಪ ಪರಿಚಯದವರು, ಹೀಗೆ ಏನು ಈಗ ಏನು ವೀಡಿಯೋ ಮಾಡೋದಿಲ್ಲ, ಕೆಲವೊಬ್ರು ಏನೇನೋ ಎಲ್ಲ ಕ್ವಶನ್ ಕೇಳ್ತಾ ಇದ್ರು, ಹಾಗೆ ಯಾಕೆ ವೀಡಿಯೋ ಮಾಡೋದಿಲ್ಲ, ಇನ್ನೊಂದೇನಾದರೂ ಪ್ರೆಗ್ನೆಂಟಾ, ಹಾಗೆಲ್ಲ ಕೇಳ್ತಾ ಇದ್ರಂತೆ ಇವ್ರ ಹತ್ರ. ಆದರೆ ಆ ಥರ ಏನಿಲ್ಲ, ಸದ್ಯಕ್ಕೆ ಎಲ್ಲ ಕರೆಕ್ಟ್ ಇದೆ, ಹುಷಾರಿದ್ದೇನೆ, ಎಲ್ಲ ಪ್ರಾಬ್ಲಮ್ ಏನಿಲ್ಲ. ಬಟ್ ಪ್ರಾಬ್ಲಮ್ ಅಂದರೆ ಅದೇ ಟೈಮ್ ಸಿಗ್ತಾ ಇಲ್ಲ, ಅದೇ ಒಂದು ದೊಡ್ಡ ಪ್ರಾಬ್ಲಮ್. ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಆ್ಯಕ್ಚುಲಿ ನಿನ್ನೆ ನಾವೀಗ ಬ್ಯಾಂಗ್ಳೂರಲ್ಲಿ ಇದ್ದೇವಲ್ಲ, ನಿನ್ನೆ ನಾವು ಒಂದು ಪ್ಲೇಸಿಗೆ ಹೋಗಿದ್ವಿ, ಶಿವಾಜಿನಗರ ಅಂತ. ಅಲ್ಲಿ ಅಕ್ವೇರಿಯಂ ಶೋ ನಡೀತಾ ಇತ್ತು. ಫುಲ್ ಮೀನು ಮೀನು ಮೀನು. ನನ್ನ ಮಗಳಿಗೆ ಸಹ ಸ್ವಲ್ಪ ಫಿಶ್ ಎಲ್ಲ ನೋಡಿದಾಗೆ ಆಗ್ತದೆ ಅಂತ ಹೇಳಿ ನಾವು ಹೋಗಿದ್ವಿ ನಿನ್ನೆ. ಚೆನ್ನಾಗಿತ್ತು, ಪರವಾಗಿಲ್ಲ, ಶೋ ಚೆನ್ನಾಗಿತ್ತು. ನಾನು ನಿಮಗೆ ಅದರ ವಿಡಿಯೋ ಹಾಕ್ತೇನೆ, ಜಸ್ಟ್ ನೋಡ್ಕೊಂಡು ಬನ್ನಿ ನೀವು ಸಹ. ಓಕೆ.
ಇಲ್ಲಿ ನಾನು ರೆಡಿಯಾಗಿ ಅನ್ಶಿನ್ ಕೂಡ ರೆಡಿ ಮಾಡ್ತಾ ಇದ್ದೇನೆ. ಆಲ್ರೆಡಿ 5:45 ಆಗಿದೆ. ಒಂದು 4:35ಗೆಲ್ಲ ಹೊರಡಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ಹಾಗೆ ಅನ್ಶಿ ಕೂಡ ರೆಡಿಯಾಗಿ ಇಲ್ಲಿ ವೇಟ್ ಮಾಡ್ತಿದ್ದಾಳೆ ಅವಳ ಪಪ್ಪನಿಗೋಸ್ಕರ. ಅವಳ ಪಪ್ಪ ಸ್ಕೂಟರ್ ತೆಗಿತಾ ಇದ್ರು, ಹಾಗಾಗಿ ಅಲ್ಲೇ ನಿಂತು ವೇಟ್ ಮಾಡ್ತಾಯಿದ್ಲು. ಈಗ 5:45 ಆಗಿದೆ, ಬೇಗ ಹೋಗಬೇಕು. ನಾವು ರೀಚ್ ಆಗಬೇಕಾದ್ರೆ 6:30 ಆಗಿದೆ. 6:30 ಆಗಿದೆ ನಾವು ರೀಚ್ ಆಗಬೇಕಾದ್ರೆ. ತುಂಬ ಜನ ಇದ್ದರು. ಆ್ಯಕ್ಚುಲಿ ಇವಾಗ ರಜೆ ಎಲ್ಲ ಇರೋದ್ರಿಂದ ಮಕ್ಕಳನ್ನ ಕರ್ಕೊಂಡು ಫ್ಯಾಮಿಲೀಸ್ ಎಲ್ಲ ಬರ್ತಾರೆ ಅಂತ ಅನಿಸುತ್ತೆ. ಹಾಗೆ ನಾವು ರೀಚ್ ಆದ್ವಿ. ಇಲ್ಲಿ ತುಂಬ ವೆರೈಟೀಸ್ ಫಿಶ್ ಇತ್ತು, ವೆರೈಟಿ ವೆರೈಟಿ ಫಿಶ್ ಇತ್ತು. ಅನ್ಶಿ ನೋಡಿ, ಅನ್ಶಿ ಅಂತೂ ಎಂಜಾಯ್ ಮಾಡಿದ್ಲು, ಅವಳಿಗೂ ಖುಷಿ ಆಯಿತು. ಇಲ್ಲಿ mermaid show ಇದೆ ಅಂತ ಹೇಳಿದರು. ಅದು mostly half an hour once ಏನೋ ಇರೋದು. ಹಾಗೆ ನಾವು ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಆಲ್ಮೋಸ್ಟು 20 ಮಿನಿಟ್ಸ್ ತನಕ ವೆಯ್ಟ್ ಮಾಡಿದ್ವಿ. ಅಂದರೆ ನಾವು ಹೋಗಬೇಕಾದ್ರೆ, ಹೋಗೋ ಟೈಮಲ್ಲೇ, ನಾವು ಎಂಟ್ರಿ ಕೊಡೋ ಟೈಮಲ್ಲೇ ಒಂದು ಸಲ ಆ ಶೋ ಆಯಿತು ಅದು. ಹಾಗಾಗಿ ನಮ್ಗೆ ಅದನ್ನು ನೋಡೋಕ್ಕಾಗಲಿಲ್ಲ. ಇವಾಗ ಇನ್ನೊಂದು ನೆಕ್ಸ್ಟ್ ಶೋಗೆ ನಾವು ವೆಯ್ಟ್ ಮಾಡ್ತಾ ಇದ್ವಿ. ಆಲ್ಮೋಸ್ಟ್ 20 ಮಿನಿಟ್ಸಿಂದ ವೆಯ್ಟ್ ಮಾಡಿದ್ವಿ.
ಇವಾಗ ಹೇಗೂ ಮಕ್ಕಳಿಗೆಲ್ಲ ರಜಾ ಇದೆ. ಸೊ ನೀವು ಕೂಡ ವಿಸಿಟ್ ಮಾಡ್ಬೋದು ಈ ಪ್ಲೇಸ್ಗೆ. ಆ್ಯಂಡ್ ಇದರ ಟಿಕೆಟ್ ಪ್ರೈಸ್ ಬಂದು ಅಡಲ್ಟ್ಗೆ 399 ಆ್ಯಂಡ್ ಮಕ್ಕಳಿಗೆ 349 ಇತ್ತು. ನೈಟ್ 8:30ಗೆ ಕ್ಲೋಸ್ ಆಗುತ್ತೆ. ನಾವು ಬರಬೇಕಾದ್ರೆ ಕ್ಲೋಸ್ ಆಗಿತ್ತು, ಯಾಕಂದರೆ ನಾವು 6:30ಗೆ ಹೋದ್ವಾ. ಆಮೇಲೆ ಸ್ವಲ್ಪ ಅಲ್ಲಿ ಎಲ್ಲ ವಿಸಿಟ್ ಮಾಡಿ ಬರಬೇಕಾದ್ರೆ 8 ಓ ಕ್ಲಾಕ್. ಆಮೇಲೆ ಈ mermaid show ಇತ್ತು 8:10ಗೆ. ಅದನ್ನು ನೋಡಿ ಕರೆಕ್ಟ್ 8:30ಗೆ ನಾವು ರಿಟರ್ನ್ ಬಂದ್ವಿ. ಅನ್ಷಿ ಅಂತೂ ಒಂದು ಕಡೆ ನಿಲ್ಲಲ್ಲ, ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ. ನನಗೆ ಈ ಮೀನನ್ನು ನೋಡಿದ್ರೆ ಏನು ಅನ್ನಿಸ್ತು ಗೊತ್ತಾ? ನಾವು ಕೂಡ ಫಿಶ್ ಆಗಿದ್ರೆ ಚೆನ್ನಾಗಿರ್ತಿತ್ತಲ್ಲ. ಫುಡ್ಡೆಲ್ಲ ಅವ್ರು ಯಾರು ಹಾಕ್ತಾರೆ, ಆರಾಮಾಗಿ ತಿನ್ಕೊಂಡು ಓಡಾಡ್ಕೊಂಡಿದ್ರೆ ಆಯಿತು, ಏನು ಕೆಲಸ ಮಾಡಬೇಕು ಅಂತ ಇಲ್ಲ. ಆ್ಯಕ್ಚುಲಿ ಅನ್ಶಿಗೆ ಅಲ್ಲಿ ಕುತ್ಕೊಳ್ಬೇಕು ಅಂತ ಹಠ ಮಾಡ್ತಾಯಿದ್ಲು, ಬಟ್ ಅಲ್ಲಿ ಅಲೌಡ್ ಇರಲಿಲ್ಲ ಯಾರಿಗೂ ಕುತ್ಕೊಳ್ಳಿಕ್ಕೆ. ಆದರೂ ಕೆಲವೊಬ್ಬರು ಬಂದು ಅಲ್ಲೇ ಮೇಲ್ಗೆ ಅದ್ರ ಮೇಲೇ ಕುತ್ಕೋತಾ ಇದ್ರು. ಸೆಕ್ಯೂರಿಟಿ ಬಂದು ಪಾಪ ಪದೇ ಪದೇ ಎಲ್ಲರನ್ನೂ ಎಬ್ಬಿಸ್ತಾ ಇದ್ರು. ಇದು ನೋಡಿ, mermaid show start ಆಯಿತು ಫೈನಲಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಇದು. ಒಂದು ಮನುಷ್ಯರು ಮೀನಾದರೆ ಹೇಗೆ ಇರ್ಬೋದು ಅಂತ ನಾವಿಲ್ಲಿ ನೋಡ್ಬೋದು ನೋಡಿ. ತುಂಬಾ ಖುಷಿ ಆಯ್ತು ಇದನ್ನು ನೋಡಿ ನನಗೆ. ಮತ್ತೊಂದು ಕಡೆ ಬೇಜಾರು ಕೂಡ ಆಗ್ತಿತ್ತು ಅವ್ರನ್ನ ನೋಡಿದ್ರೆ. ಅಂದರೆ ನಮಗೆ ನಾರ್ಮಲಾಗಿ ಸ್ವಿಮ್ ಮಾಡೋದೇ ಕಷ್ಟ, ಅಂಥದ್ರಲ್ಲಿ ಈ ಥರ ಡ್ರೆಸ್ ಹಾಕ್ಕೊಂಡು ನೀರೊಳಗಡೆ, ಅಬ್ಬಾ ಎಷ್ಟು ಕಷ್ಟ ಅಲ್ವಾ, ಎಷ್ಟು ಎಕ್ಸ್ಪೀರಿಯನ್ಸ್, ಎಷ್ಟು ಪ್ರಾಕ್ಟೀಸ್ ಇರಬೇಕು ಅವರಿಗೆ ಅಂತ. ನಾನು ಮೊದಲು ಕೂಡ ಹೇಳಿದ್ದೆ ತುಂಬ ಸಲ, ನಾನು ವೀಡಿಯೋಸ್ ಅಪ್ಲೋಡ್ ಮಾಡೋದು ಯೂಟ್ಯೂಬಲ್ಲಿ ಲಕ್ಷಗಟ್ಟಲೆ ಲೈಕ್ಸ್ ಬೇಕು ಹಾಗೆ ಅಂತ ಅಲ್ಲ. ಫಸ್ಟ್ ಏನಪ್ಪ ಅಂದರೆ ಮೆಮೊರೀಸ್. ನಾವು 10 ವರ್ಷ, 5-10 ವರ್ಷ ನಾವಿದ್ದರೆ, 5-10 ವರ್ಷ ಬಿಟ್ಟು ನೋಡಿದ್ರು ಕೂಡ ಹಿಂದೆ ಏನು ನಡೆದಿತ್ತು ಅನ್ನೋದು ಇರುತ್ತೆ ಇದರಲ್ಲಿ. I hope YouTube ಅಂತೂ ಡಿಲೀಟ್ ಆಗಲ್ಲ. ಹಾಗಾಗಿ ಅದೊಂದು ಖುಷಿ ಅಲ್ವಾ ನಮಗೆ. ಅನ್ಶಿಗೂ ಅಷ್ಟೇ, ಅವಳ ಚೈಲ್ಡ್ಹುಡ್ ಡೇಸಲ್ಲಿ ಏನಾಗಿದೆ ಏನು ಅಂತ ಒಂದು ಇರುತ್ತೆ. ನನಗೂ ಒಂದೊಂದು ಸಲ ಅನಿಸುತ್ತೆ, ನಾವು ಮೊದಲು ಸಣ್ಣವರಿದ್ದಾಗ ಯೂಟ್ಯೂಬ್ ಇದ್ದಿದ್ರೆ, ನಮ್ಮಮ್ಮನೇ ಒಂದು ಯೂಟ್ಯೂಬ್ <laughs> ಓಪನ್ ಮಾಡಿದ್ದಿದ್ರೆ, ಯೂಟ್ಯೂಬರ್ ಆಗಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ನಮ್ಮ ವೀಡಿಯೋಸ್ ಎಲ್ಲ ಇರ್ತಿತ್ತೋ ಏನೋ ಅಂತ. ಹಾಗೆ ಓಕೆ, ಇದೇ ಥರ ನಾನು ಇನ್ನು ಮುಂದೆನೂ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಟೈಮ್ ಮಾಡಿಕೊಂಡು ಟ್ರೈ ಮಾಡ್ತೀನಿ. ನೀವು ಹೀಗೆ ಸಪೋರ್ಟ್ ಮಾಡಿ. ಇಷ್ಟ ಆಗಿದ್ದರೆ ಈ ವಿಡಿಯೋ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಪ್ರೀತಿಯಿಂದ ಏನಾದರೂ ಹೇಳೋಕ್ಕಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡ್ಬೋದು. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. Thank you. ನನ್ನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ, thank you so much. Okay, bye. ಎಲ್ಲರೂ ಆರೋಗ್ಯವಾಗಿರಿ, ಖುಷಿಯಿಂದ ಇರಿ. ಬಾಯ್.